ಮುಳಬಾಗಿಲು ತಾಲೂಕಿನ ಬಲಿಜ ಸಮುದಾಯದ ಸ್ನೇಹಿತರೇ, ಕರ್ನಾಟಕ ಸರ್ಕಾರವು 2025ರ ಜಾತಿ ಗಣತಿ ಸಮೀಕ್ಷೆಯನ್ನು ನಾಳೆಯಿಂದ ಪ್ರಾರಂಭಿಸುತ್ತಿದೆ. ಈ ಸಮೀಕ್ಷೆಯಲ್ಲಿ ನಮ್ಮ ಬಲಿಜ ಸಮುದಾಯದ ಶೈಕ್ಷಣಿಕ, ಸಾಮಾಜಿಕ, ಉದ್ಯೋಗ ಮತ್ತು ಆರ್ಥಿಕ ಸ್ಥಿತಿ ಜೊತೆಗೆ ನಿಖರ ಜನಗಣತಿ ಮಾಹಿತಿ ಸರ್ಕಾರದ ದಾಖಲೆಗಳಲ್ಲಿ ಪ್ರತಿಬಿಂಬಿಸುತ್ತದೆ. ಇದು ಕೇವಲ ಅಂಕಿಅಂಶಗಳ ವಿಷಯವಾಗಿರದೆ, ನಮ್ಮ ಸಮುದಾಯದ ಮುಂದಿನ ಮೀಸಲಾತಿ, ಹಿಂದುಳಿದವರ ಅಭಿವೃದ್ಧಿ ಯೋಜನೆಗಳು, ಬಿ.ಪಿ.ಎಲ್ ಕಾರ್ಡು ಆಧಾರಿತ ನೆರವುಗಳು ಹಾಗೂ ಭವಿಷ್ಯದ ಹಕ್ಕುಗಳ ನಿರ್ಧಾರವಾಗುವ ಮಹತ್ವದ ಹಂತವಾಗಿದೆ. ಆದ ಕಾರಣ ನಾಳೆಯಿಂದ ಗಣತಿದಾರರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಜಾತಿ ಬಲಿಜ ಎಂದು ಸ್ಪಷ್ಟವಾಗಿ ನಮೂದಿಸಿರಿ. ಧರ್ಮ ಹಿಂದೂ ಎಂದೇ ಬರೆಸಿರಿ. ನಿಮ್ಮ ಸಮುದಾಯದ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಪ್ರತಿಯೊಬ್ಬರೂ ಸರಿಯಾದ ಮಾಹಿತಿಯನ್ನು ನೀಡಿ ಬಲಿಜರ ಏಕತೆ, ಹಕ್ಕು ಮತ್ತು ಅಭಿವೃದ್ಧಿಗೆ ನಿಮ್ಮ ಪಾಲನ್ನು ನೀಡಿರಿ. ಒಬಿಸಿ ರಾಜ್ಯ ಉಪಾಧ್ಯಕ್ಷೆ ಶ್ರೀಮತಿ ನೀಲಾವತಿ.